Early morning view Tyavanagi Surabhi hotel ಪಕ್ಕ ಇದ್ದೀನಿ. ಮಾರ್ನಿಂಗ್ ಏಳುವರೆ ಎಂಟು ಗಂಟೆ ಸುಮಾರಿಗೆಲ್ಲ ಹಸುಗಳು ರೆಡಿಯಾಗಿದೆ. ಏನಕ್ಕೆ ರೆಡಿ? ಸೇಲಿಗೆ. ಅವ್ರು ಸೇಲಿಗೆ ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಅಂಥೇಳಿ ಹಾಗಾಗಿ ಒಂದು ಮಾಹಿತಿ ತೊಗೊಳ್ತಾ ಇದ್ದೆ. ಅರ್ಲಿ ಮಾರ್ನಿಂಗು ಆದಷ್ಟು ಬಂದಿರತಕ್ಕಂಥ ಹಸುಗಳಲ್ಲಿ ಎಲ್ಲ ಎಚ್ ಎಫ್ ಇದೆ, ಗಿರ್ಗಳು ಇದೆ, ಗಿರ್ ಕ್ರಾಸು, ಗಿರ್ರು ಇವೆಲ್ಲ ಮಾಹಿತಿ ನಿಮಗೆ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಬನ್ನಿ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಹಾಗಾಗಿ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. Sir ಬನ್ನಿ ಮಾಹಿತಿ ತಿಳ್ಕೊಂತ ಹೋಗ್ಬಿಡುವ.
ಎರಡಲ್ಲ ಸರ್ ಇದು.
ಇದು ಎರಡಲ್ಲ?
ಹ್ಞೂ ಸರ್, ಎರಡಲ್ಲ.
ಹ್ಞೂ, ಆಲ್ಮೋಸ್ಟು ಎಚ್ ಎಫ್ ಅಲ್ಲಿ ಕೋಡಿರೋ ಚೆನ್ನಾಗಿದ್ದಾವೆ. ನೀವು ಆಯ್ಕೆ ಮಾಡ್ಕೋಬೇಕಷ್ಟೇ, ಪರಿಶೀಲಿಸ್ಕೊಳ್ಬೇಕಾಗತ್ತೆ. ಎರಡು ಹಲ್ಲಿಂದು ಅಂತ ಹೇಳಿದ್ದಾರೆ. ಗಬ್ಬ ಮೊದಲನೇದ ನಿಂತಿರೋದು ಹೆಂಗಿದೆ?
ಹ್ಞೂ ಸರ್, ಫಸ್ಟ್ನೇ ಕರ ಇದು.
ಹ್ಞೂ ಹ್ಞೂ ಹೇಗಿದೆ ನೋಡ್ರಿ, ಒಂದು ಪಾಂಪ್ಲೆಟ್ ಫಿಶ್ ಥರ ಚಂದ ಬಾಡಿ ಮಾಡಿದೆ. ಮಸ್ಕ್ಯುಲರ್ ಇದು, ಅಂದರೆ ತುಂಬ ಮಾಂಸಖಂಡಗಳಿಂದ ಕೂಡಿರೋಂಥದ್ದು. ನೋಡ್ತಾ ಇದ್ರಿ. ಸೊಪ್ಪು ಸೆದೆ ಎಲ್ಲ ಹೊಳ್ ಚೆನ್ನಾಗಿ ತಿಂತಲ್ಲ ಮೇವು.
ಹ್ಞೂ ಸರ್, ಎಲ್ಲ
ಹ್ಞೂ ಹ್ಞೂ ರೇಟ್ ಎಲ್ಲಿಗೆ ಹೋಗ್ಬೋದು ಹೋದ್ರೆ?
ಇದು ಎಪ್ಪತ್ತೈದು ಹೇಳ್ತೀನಿ ಸರ್ ಇದು.
ಸೆವೆಂಟಿ ಫೈವ್, ಎಪ್ಪತ್ತೈದು. ವಾವ್, ಎಪ್ಪತ್ತೈದು ಸಾವಿರ ಹೇಳಿದಾರಪ್ಪ. ನೋಡ್ಕೊಳ್ಳಿ, ಬಂದು ವ್ಯಾಪಾರ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋರಿದ್ರೆ ನೋಡಿ, ಹೆಚ್ಚು ಕಡಿಮೆ ಆಗಲ್ಲಿ. ನಿಮಗೆ ಅನುಕೂಲ ಆದರೆ ಇನ್ನೂ ಒಳ್ಳೆಯದು. ನಾನು ನಮ್ಮ ಇಮ್ರಾನವ್ರ ಮುಂದೆ ಹೇಳ್ತೀನಿ, ಖರೀದಿದಾರರಿಗೆ ಒಳ್ಳೇದಾಗಬೇಕು ಜಾಸ್ತಿ ಅಂತ. ಯಾಕಂದ್ರೆ ನಾವು ವಿಡಿಯೋ ಮಾಡೋ ಸಂದರ್ಭ ತುಂಬ ಜನ ಕೇಳ್ತೀರಿ, ನೋಡಿರಿ ಒಂದು ರೇಟ್ ಮಾಡಿಸ್ರಿ ಅಣ್ಣ ಅಂತ. ನಾನು ದಯವಿಟ್ಟು ರೇಟ್ ಮಾಡ್ಸೋಕ್ಕಿಲ್ಲಪ್ಪ, ವೀಡಿಯೋ ಮಾಡಿ ಹಾಕ್ಬೋದು ಅಂತ ಹೇಳಿದ್ದೀನಿ ಸುಮಾರು ಸತಿ. ಅವ್ರ ನಂಬರ್ ಇರುತ್ತೆ, ನೇರ ಭೇಟಿ ಮಾಡ್ಕೊಳ್ರಿ, ಫೋನಾಗೆಲ್ಲ ಬಗೆಹರಿಸ್ಕೋಬೇಡ್ರಿ.
ಸರ್ ಇದು ನಾಲ್ಕಲ್ಲಿ ಇದು.
ನಾಲ್ಕಲ್ಲಿನ ಪಡ್ಡೆ ಇದು, ನಾಲ್ಕಲ್ಲು ಎಚ್ ಎಫ್ ಅಲ್ಲೇ ಇದೆ.
ಹ್ಞೂ ಸರ್,
ಒಂದಿಷ್ಟು ಕ್ರಾಸ್ನೆಸ್ಸಲ್ಲಿ ಬರ್ತಾನಂತ.
ಎರಡನೇ ಕರ ಸರ್ ಇದೀಗ.
ಎರಡನೇ ಕರನಾ?
ಹ್ಞೂ ಸರ್.
ಎಚ್ ಎಫ್ ಕ್ರಾಸ್ ಎರಡನೇ ಕರ. ಅಡರೆಲ್ಲ ಮೇಲೆ ಇದೆ, ಕಾಂಪ್ಯಾಕ್ಟ್ ನೋಡ್ತಾ ಇದ್ದೀರಲ್ಲ.
ಹ್ಞೂ ಹ್ಞೂ ಸೋಲು ಎರಡನೇದಂತ ಹೇಳ್ಬಿಟ್ಟಿದ್ದೀರಿ.
ಹ್ಞೂ ಸರ್.
ನಾಲ್ಕು ಹಲ್ಲು ಅಂದ್ರಲ್ಲ, ರೇಟ್ ಹೆಂಗೆ ಹೋಗುತ್ತೆ ಅದು?
ಹ್ಞೂ ಸರ್, ನಾಲ್ಕಲ್ಲ ಎರಡನೇ ಕರ. ಇದು ಅರವತ್ತೈದು ಸಾವಿರ ಹೇಳ್ತೀನಿ ಸರ್ ಇದು.
ಅರವತ್ತೈದು, ಸಿಕ್ಸ್ಟಿ ಫೈವ್ ತೌಸಂಡ್ ಹೇಳಿದ್ದಾರೆ ಬಾಸ್.
ಹ್ಞೂ ಸರ್.
ಆಸ್ಪಾಸ್ ಆದರೆ ಇನ್ನೂ ಕಡಿಮೆ ಆಗ್ಬೋದಾ?
ಹೆಚ್ಚು ಕಮ್ಮಿ ಹಾಕಿ ಕೊಡ್ತೀನಿ ಬರ್ರಿ ಸರ್. ಬನ್ನಿ.
ಹ್ಞೂ ಸ್ನೇಹಿತರೆ, ಇದು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇದೆ, ಆಗಬಹುದು. ನೋಡಿ ಒಮ್ಮೆ ಪರಿಶೀಲಿಸಿಕೊಳ್ಳಿ, ಖರೀದಿ ಮಾಡಿ. ಅದು ಇಲ್ಲೊಂದು ಇದೆ ಪರವಾಗಿಲ್ಲ. ಇದು ನೋಡಿರಿ ಹೆವಿಗೆ ತುಂಬ ದೊಡ್ಡ ಬ್ಯಾರಲ್ ಇದು. ರಿಜ್ವಾನ್ ಅವ್ರ ಕಡೆ ಅಲ್ಲ, ರಿಜ್ವಾನ್ ಕೈಗೆ ಏನಿದೆ ಕಡೆ ಹಲ್ಲಿಂದು ಹೆವಿ ಬ್ಯಾರಲ್ಲು.
ಕಡೆಯಲ್ಲ ಸರ್ ಇದು. ಹ್ಞೂ ಸರ್, ಒಂದು ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು.
ಹಾಂ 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 ಹಾಂ
ಬಾ
ದುಂಡಗಿದೆ ಒಳ್ಳೆ.
ಇದು ಐದು ದೂರ ಬರ್ತಾನೆ, ಹೇಗೆ ಜ್ಯೂಸ್ ಬರ್ತಾನೆ ಸರ್?
ಇದು ಯಾವ್ದು ಬರ್ತಿ ಇಮ್ರಾನ್? ಇದು
ರೆಡ್ಡನ್ ಹೆಚ್ಚ ಬರುತ್ತೆ ಸರ್ ಇದು ಆರಲ್ಲು.
ಆರಲ್ಲು ಟಿ.
ಹ್ಞೂ ಸರ್. ನೀವು ಹಾಕಿದ್ರೆ ಎರಡನೇ ಕರ ಸರ್ ಇದು.
ಹ್ಞೂ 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 ತುಂಬ ಇದೆ ಇದು. ಏಳು ಅಡಿ ಉದ್ದ ಐತಲ್ಲ ಇದ್ರೆ, ಏಳು ಅಡಿ ಒಂದು ಐದು ಅಡಿ ಹೈಟ್ ಬರುತ್ತೆ, ನಾಲ್ಕೂವರೆ ಐದು ಅಡಿ ಹೈಟ್ ಬರುತ್ತೆ.
ಹ್ಞೂ ಸರ್, ಇದೆ.
ಇದು ಅಡ್ರೆಸ್ ಸ್ಕೋರ್ ಚೆನ್ನಾಗಿದೆ. ಹಲ್ಲು ನಾಲ್ಕಾ?
ಆರಲ್ಲ ಸರ್ ಇದು, ಎರಡನೇ ಕರ ಸರ್.
ಆರು ಹಲ್ಲಿಂದ ಇದು ಎರಡನೇ ಕರ. ಬೇಡ ದೂರ ಹೋಗೋದು ಬೇಡ. ಆರಾಮಾಗಿ. ಹಲ್ಲಿಂದ ಏನಿರ್ಬೋದು ಇವೆಲ್ಲ?
ಸರ್ ಫಸ್ಟ್ನೇ ಕರ ಒಂದು ಹದಿನೈದು ಲೀಟ್ರ್ ಬಂದಿದೆ ಸರ್ ಇದು. ಬೇಡ, ಒಂದು ಹತ್ತು ಲೀಟ್ರ್ ಮೇಲೆ ಬರುತ್ತೆ ಸರ್ ನಮ್ಮ ವಾತಾವರಣಕ್ಕೆ.
ನಮ್ಮ ವಾತಾವರಣಕ್ಕೆ ಒಂದು ಹತ್ತು ಲೀಟ್ರ್ ಒಂದು ಸರಿಗೆ ಸಿಗ್ಬೋದು.
ಬೆಳಗ್ಗೆ ಹತ್ತು ಸಾಯಂಕಾಲ ಹತ್ತು ಬರುತ್ತೆ ಸರ್ ಇದು.
ಈ
ಇನ್ನು ಟೈಮ್ ಇದೆ, ಫುಲ್ ಸಾಗಿ ಇದೆ ಸರ್. ನೀವು ರೆಡ್ಡನ್ ಹೆಚ್ಚಾಗಿ ಬರುತ್ತೆ ಸರ್ ಇದು.
ಜರ್ಸಿ ಮಿಕ್ಸ್ ಏನಾದ್ರು ಬರುತ್ತೆ ಹೆಂಗಿದು? ಹೌದಾ?
ಇನ್ನು ಪರ್ದೆ ಗಿರ್ದೆ ಫುಲ್ ಯೂಸ್ ಇದೆ.
ಹಾಂ ಹಾಂ ಒಂದು ಇಪ್ಪತ್ತು ದಿವಸ ಅಂತ ಆಗುತ್ತಾ?
ಒಂದು ಹದಿನೈದು ಸಾವಿರ ಬೇಕು ಸರ್.
ಹದಿನೈದು ದಿವಸ, ಟ್ವೆಂಟಿ ಡೇಸ್ ಅಂತಾರೆ ಅವರು. ನೋಡುವ, ನೀವು ಬಂದಾಗ ಚೆನ್ನಾಗೆ. ಹಸು ಮಾತ್ರ ಏನು ಲೆಂತ್ ಇದೆ, ಫುಲ್ ಲೋಡ್ ಐತ್ರಪ್ಪ ಇದೆ, ಗಬ್ಬ ಅಲ್ಲ ಹಂಗಾಗಿ. ಲೊಕೇಶನ್ ಏನು ಗೊತ್ತಿರುತ್ತೆ ನಿಮಗೆಲ್ಲ, ಸುರಭಿ ಹೋಟೆಲ್ ಪಕ್ಕ, ನಮ್ಮ ತ್ಯಾವಣಿಗೆಯ ಹೊರವಲಯ, ತ್ಯಾವಣಿಗೆ ಗ್ರಾಮನೇ, ಚನ್ನಗಿರಿ ತಾಲೂಕು ದಾವಣಗೆರೆ. ತ್ಯಾವಣಿಗೆ ಹೊರವಲಯದಲ್ಲಿ ಚಾನಲ್ ಹತ್ರ ಬರುತ್ತೆ. ಇಮ್ರಾನ್ ಅಥವಾ ಕುದುರೆಹಾಳು ಅಂದರೆ ಫೇಮಸ್ಸು. ನೀವು ಇಮ್ರಾನ್ ಹೆಸರು ಇರಲಿ ಬಿಡಲಿ, ಕುದುರೆಹಾಳು ಮನೆಯವರು ಅಂದರೆ ಫೇಮಸ್ ಆಗಿದ್ದಾರೆ. ನೋಡ್ಬೋದು, ಇನ್ನು ಹಸುಗಳು ಇದೇ ಥರ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ರೇಟ್ ಏನಾಗ್ಬೋದು?
ಸರ್ ಇದಕ್ಕೆ ಒಂದು ಹತ್ತು ಹೇಳ್ತೀನಿ ಸರ್ ಇದು.
ಒಂದು ಹತ್ತು.
ಹ್ಞೂ ಸರ್.
ಹ್ಞೂ ಓಕೆ. ಅಲ್ಲೊಂದಿದೆ ಹಾಲ್ ಬ್ಲಾಕ್ ಒಂದು, ಅದನ್ನು ನೋಡೋಣ. ಅವರು ಬ್ರದರ್ ತಂದು ತಂದು ಕಟ್ತಿದ್ದಾರೆ.
ಸರ್ ಎರಡಲ್ಲ ಸರ್ ಇನ್ನು ಇದು.
ಎರಡು ಹಲ್ಲು. ಹ್ಞೂ ಹ್ಞೂ ಲೆಂತ್ ಇದೆ, ಹೈಟ್ ಇದೆ. ಗಬ್ಬನ ಇನ್ನೆಷ್ಟು ದಿನ ಕಾಯಬೇಕು?
ಹ್ಞೂ ಸರ್, ಗಬ್ಬ ಸರ್. ಇನ್ನೊಂದು ಹದಿನೈದು ದಿವಸ ಬೇಕು ಸರ್ ಇದು.
ಒಂದು ಹದಿನೈದು ದಿವಸ.
ಐವತ್ತೆರಡು ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಐವತ್ತು ಐವತ್ತೆರಡು ಇದ್ದೀರಿ, ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ ಸರ್, ನಲವತ್ತೈದರ ಮಟ್ಟ ಬಂದರೆ ಕೊಡ್ತೀವಿ ಸರ್ ಎರಡಲ್ಲಿ.
ಹ್ಞೂ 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 ಹಾಲ್ ಬ್ಲಾಕ್ ಇದೆ ಇನ್ನೊಂದು, ಇದು ಆರಲ್ಲು.
ಆರಲ್ಲ ಸರ್ ಇದು.
ಏನು ಚಂದ ಇದು, ತುಂಬ ಚಂದ ಐತೆ, ಶೈನ್ ಇದೆ ಇನ್ನೂ ಇದು.
ಹೌದು.
ಒಂದು ಎರಡು ಎರಡು ಸತಿ ಇಳ್ದೈತಾ ಹೆಂಗೆ? ಒಂದು ಸತಿ ಇಳ್ದೈತಾ?
ಒಂದು ಕರ ಆಗಿದೆ ಸರ್ ಈಗ ಹಾಕಿದ ಎರಡನೇ ಕರ.
ಹ್ಞೂ ಇಲ್ಲ ತಡಿ ಅದು ಓಡಿಸ್ಬೇಡಿ, ಇರಲಿ.
ಹಾಂ, ನೀನೇ ಕಾಣ್ತಿಲ್ಲ ಅದ್ರ ಮುಂದೆ. ಹೈಟ್ ಇದೆ, ಹೈಟು ತುಂಬ ಎತ್ತರ ಗಿತ್ತರ ತುಂಬ ಜೋರಿದೆ. ನಾಲ್ಕು ಮೊಲೆತೊಟ್ಟು ಗ್ಯಾಪು ನೋಡ್ತಾ ಇದ್ದೀರಿ. ಹಾಲಿನ ನರಗಳು ಕೂಡ ಸೂಕ್ಷ್ಮತೆಯಾಗಿಲ್ಲ, ಗಟ್ಟಿಯಾಗಿಯೇ ಕಾಣುತ್ತೆ. ಹಾಲ್ ಬ್ಲಾಕ್ ಕಡೆ ಇದೆ, ಅಡರ್ ಕಂಪ್ಯಾಕ್ಟ್ ಇದೆ ನೋಡ್ತಾ ಇದ್ದೀರಿ. ಇನ್ನೂ ಬಾಕ್ಸ್ ಬಿಡುತ್ತೆ ಅನಿಸುತ್ತೆ ನನಗಿದೆ.
ಇನ್ನೂ ಹದಿನೈದು ದಿವಸ ಟೈಮ್ ಇದೆ ಸರ್.
ತ್ಯಾವಣಿ ಲೊಕೇಶನ್ ಇರ್ತಕ್ಕಂಥ ಇದು ಇದು ಚಾನಲ್ ಏರಿಯಾ. ನೀವು ಯಾರಾದರೂ ಒಂದು ಕುದುರೆ ಹಾಳೋದು ಸ್ವಲ್ಪ ಹಸುಗಳು ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಇದೆ ಕೊಟ್ಟಿರ್ತೀನಿ. ಅರ್ಲಿ ಮಾರ್ನಿಂಗ್ ಇದು ತೆಗಿತಾ ಇರೋಂಥ ವೀಡಿಯೋ ಇದು, ತುಂಬ ಮಾರ್ನಿಂಗು. ನಿಮಗೇನೋ ಅನುಕೂಲ ಆಗಲಿ ಅಂತಲೇ ಆದಷ್ಟು ಬೇಗನೆ ತೆಗಿಸ್ತಾ ಇದ್ದಾರೆ ಅವರು. ಆಯ್ತಪ್ಪ, ರೇಟ್ ಏನಾಗ್ಬೋದು?
ಇದು ಒಂದು ಐದು ಹೇಳ್ತೀನಿ ಸರ್. ಇದು
ಒಂದು ಐದು ಆಗ್ಬೋದು, ಆದರೆ ಒಂದು ಐದು. ಸ್ನೇಹಿತರೆ, ನಿಮಗೆ ಬ್ಲ್ಯಾಕು ವೈಟು ಮಿಕ್ಸ್ ಇರ್ತಕ್ಕಂಥ ಬ್ರೀಡ್ ಇದು.
ಆರಲ್ಲು
ಆರು ಹಲ್ಲಿನ ತಳಿ ಅಂತಾರೆ. ಹೆವಿ ಗ್ಯಾನು. ಇನ್ನು ಹೆಂಗಾಗಿ ಕಾಣ್ತಾ ಇದೆ ತಳಿ ನೋಡಿದ್ರು ಫೇಸ್ ಗೀಸು ಆರು ಹಲ್ಲಿಂದು ಅಂತ.
ಆರಲ್ಲು ಸರ್ ಇನ್ನು
ಇದು ಚೆನ್ನಾಗಿ ಹಿಡ್ಕೊಂಡಿದ್ದಾರೆ ಇಮ್ರಾನ್ ತೋರಿಸ್ಲಿಕ್ಕೆ. ಹಿಂಗೆ ಆರಲ್ಲಿ ಅಂದರೆ ಸೂಲು ಎಷ್ಟನೇದಾಗಿರ್ಬೋದು?
ಎರಡನೇ ಕರ ಸರ್ ಇದು ಹಾಕಿರೋದು.
ಎರಡನೇದು. ಒಂದು ವೇಳೆ ಎರಡನೇ ಕರದ ಹಸು ಇದು. ಇದು ಒಂದು ಇಪ್ಪತ್ತು ದಿವಸ ಆಗ್ಬೋದೇನೋ.
ಹ್ಞೂ ಸರ್, ಒಂದು ಹದಿನೈದು ಇಪ್ಪತ್ತು ದಿವಸ ಬೇಕು.
ಹ್ಞೂ ಹಾಲಿಂದು ಹೆಂಗೆ ಗ್ಯಾರಂಟಿ ಏನಾದ್ರು ಸಿಗುತ್ತಾ ಹೆಂಗಪ್ಪ?
ಅವ್ರು ಹತ್ತು ಲೀಟ್ರ್ ಹೇಳಿದಾರೆ ಸರ್, ನಾವು ಹೆಂಗೆ ಹೇಳೋಕೆ, ನಾವು ತಂದಿರೋದು.
ಹಂಗಾಗಿ ಓಕೆ, ಅವ್ರು ಏನು ಹೇಳಿದಾರೆ ಅದನ್ನು ಹೇಳಿದ್ವಿ. ಒಟ್ಟು ಮೊಲೆ ತೊಟ್ಟು ಅವೆಲ್ಲ ಚೆಕ್ ಮಾಡ್ಕೋಬೇಕಾ?
ಹ್ಞೂ ಸರ್.
ಹ್ಞೂ ಚೆಕ್ ಮಾಡಿಕೊಂಡು ಹಸು ಒಯ್ಯುವಂಥದ್ದು ಹೇಳಿದ್ದಾರೆ. ಬೆಲೆ ಹೆಂಗೆ ಹೋಗ್ಬೋದು ಹೋದರೆ ಇದು?
ಇದು ತೊಂಬತ್ತು ಸಾವಿರ ಹೇಳ್ತೀನಿ ಸರ್ ಇದು.
Ninety ninety thousand. Okay boss. Imran, ಎಷ್ಟು ಸೂಲು ಹಲ್ಲಿಂದನೇ ಆರಂಭ ಮಾಡೋಣ.
ಸರ್ ಇದು ಎರಡನೇ ಫಸ್ಟ್ನೇ ಕರ ಸರ್, ಎರಡಲ್ಲಿದೆ.
ಫಸ್ಟ್ನೇ ಕರ ಎರಡು ಹಲ್ಲು,
ಹ್ಞೂ ಸರ್, ಎರಡಲ್ಲಿದೆ. ಫಸ್ಟ್ನೇ ಇದು ಫಸ್ಟ್ನೇ ಕರ ಇದು.
ಹಾಲ್ ಬ್ಲಾಕಲ್ಲಿ ಬರುತ್ತೆ ಅಲ್ಲ?
ಹ್ಞೂ ಸರ್, ಎರಡಲ್ಲಿದೆ.
ಹಾಲ್ ಬ್ಲಾಕ್ ಕಡೆ ಜಾಸ್ತಿ ಇದೆ.
ಹ್ಞೂ ಸರ್, ಹ್ಞೂ ಸರ್. ಸಾದಿದೆ, ಫುಲ್ಲು ಸಾದಿ ನೋಡಿ.
ಸಾಧ್ಯ ಐತಾ? ದೊಡ್ಡದಿದೆ ತುಂಬ ಹಸು, ತುಂಬ ದೊಡ್ಡದಿದೆ. ಎರಡನೇ ಕರ ಅಂತ ಯಂಗ್ ಬ್ರೀಡ್ ಇದೆ, ತುಂಬ ಯಂಗೆಸ್ಟ್ ಬ್ರೀಡ್.
ಇನ್ನು ಎರಡಲ್ಲಿ ಸರ್ ಇನ್ನು.
ಎರಡು ಹಲ್ಲಲ್ಲ. ನೀವು ಇದನ್ನು ಲೆಗ್ ಸ್ಕೋರ್ ಇದೆಯಲ್ಲ ನಮಗೆ, ಕಾಲು ಹಿಂದೆಗಡೆ ನಾನು ನೋಡೋದು ಬೇಡ, ಹೀಗೆ ನೋಡಿ ಜಸ್ಟ್ ಹಿಂದೆಗಡೆ ನಿಲ್ಸ್ಕೊಡ್ರಿ, ಜಾಸ್ತಿ ಬೇಡ ಒತ್ತಡ. ಹಾಲ್ ಬ್ಲಾಕು ಬಂಧುಗಳೇ, ಇದೇನೇ ಹಸು ನಾವು ನೇರವಾಗಿ ತೋರಿಸ್ತಾ ಇದ್ದೀವಲ್ಲ, ಇದೇ ಹಸು ಬಂದಾಗ ನೀವು ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದಷ್ಟು ನೇರ ಭೇಟಿ ಮಾಡಿ, ಡೈರೆಕ್ಟಾಗಿ ಒಂದು ಬಂದು ನೋಡ್ಕೊಳ್ಳಿ. ಅಡರ್ ಕಂಪ್ಯಾಕ್ಟ್, ಅಡರ್ ಸ್ಕೋರು ಭಾರಿ ಚೆನ್ನಾಗಿದೆ. ಏನಿಲ್ಲ ಅಂದರೂ ನಿಪ್ಪಲ್ ತೊಟ್ಟು ಅರ್ಧ ಅರ್ಧ ಅಡಿ ಗ್ಯಾಪಿಗೆ ಸಿಗ್ತಾ ಇದೆ ಅದು.
ಮೊದಲನೇ ಸೂಲಲ್ಲಿ ಏನು ಸಿಕ್ಕಿರ್ಬೋದು ಹಾಲು ಇದಕ್ಕೆ?
ಫಸ್ಟ್ನೇ ಕರನೇ ಸರ್ ಇದು.
ಅದ ಮಾ ಸಾರಿ, ಮೊದಲನೇ ಕರ ಅಲ್ಲ ಇದು, ಎರಡು ಹಲ್ಲಿಂದ.
ಹಾಂ, ಎರಡರಲ್ಲಿ ಇದೆ ಸರ್ ಇನ್ನು.
ಹೆಂಗಿದೆ ರೇಟ್ ನಿಮ್ಮ ಕಡೆ ಈ ಸತಿ?
ಸರ್ ಇದಕ್ಕೆ ಈಗ ಒಂದೂವರೆ ಲಕ್ಷ ಹೇಳ್ತೀವಿ ಸರ್ ಇದಕ್ಕೆ.
ಒಂದೂವರೆ ಆಯ್ತಾ? ವಾ, ಕೊಟ್ಟೆ ಕೊಟ್ಟೆ ಕೊಡ್ತೀರಿ.
ಹ್ಞೂ ಸರ್, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ ಸರ್.
ಒಂದೂವರೆ ಇದೆ. ಪೌ ಬರೋಬ್ಬರಿ ಇದೆ ಡಿಮ್ಯಾಂಡು ನಮ್ಮ ಕುದುರೆ ಸಾಹೇಬ್ರ ಹತ್ರ. ಇವತ್ತು ಮಾಲ್ ಅವ್ರದ್ದಿದೆ ಹೇಳಿದ್ದಾರೆ. ನೀವು ಕೂಡ ಒಂದು ರೇಟು ಏನಾದ್ರು ಇದ್ದರೆ ಮಾತಾಡ್ಕೊಳ್ರಿ. ಫೋನಲ್ಲಿ ಅನ್ನೋದಕ್ಕಿಂತ ನೇರ ಬಂದು ಮಾತಾಡ್ಕೊಳ್ರಿ. ಅವ್ರು ಹೇಳಿರೋದು ಮಾಲು ವಸ್ತು ಅವರ ಬಳಿ ಇರ್ತಕ್ಕಂಥ ಅವ್ರ ರೇಟ್ ಕಟ್ಟಿದ್ದಾರೆ. ನಿಮಗೆ ಏನು ಅನಿಸುತ್ತೆ, ಎಷ್ಟಾಗುತ್ತೆ ಅದು ಬರ್ರಿ. ಅವ್ರು ಹೇಳಿದ್ದು ಫಿಕ್ಸ್ ಇರೋದಿಲ್ಲ ಅಲ್ಲೇನಪ್ಪ? ಫಿಕ್ಸ್ ಇರೋದಿಲ್ಲ ಅಲ್ಲ?
ಹ್ಞೂ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಇನ್ನು ಹದಿನೈದು ದಿವಸ ಇದೆ ನೋಡಿ, ಇನ್ನು ಬಾಕ ಇನ್ನೂ ಮಾಡುತ್ತೆ, ಇನ್ನು ಹದಿನೈದು.
ಹ್ಞೂ, ಇನ್ನೂ ಹದಿನೈದು ದಿವಸ ಇರುತ್ತೆ, ಫಿಕ್ಸ್ ಇರಲ್ಲ ಹಂಗಾಗಿ.
ಹ್ಞೂ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬನ್ನಿ.
ಓಕೆ.
ಕಡಿಯಲ್ಲ ಸರ್ ಇದು.
ಕಡೆ ಹಲ್ಲಿಂದ ಇದು ಗಬ್ಬ ಅಲ್ಲ?
ಹ್ಞೂ ಹ್ಞೂ ಸರ್, ಗಬ್ಬ ಇದೆ.
ಗಬ್ಬ ಇದೆ, ಕಡೆ ಹಲ್ಲು. ಸ್ವಲ್ಪ ಹಂಗೆ ನಿಧಾನಕ್ಕೆ ಸ್ನೇಹಿತರೆ. ಕಡೆ ಹಲ್ಲಿಂದು ಹೆಚ್ ಎಫ್ ಹಲ್ಲು ಅಂತ ಹೇಳಿದ್ದಾರೆ. ಹೇಳಿದರೆ ಮೂರನೇದಾ ಹೆಂಗೆ
ಹ್ಞೂ ಸರ್, ಈಗ ಹಾಕಿದ್ದು ಮೂರನೇ ಕರ.
ಹೆಂಗಿದೆ ರೇಟ್ ವಿಚಾರದಾಗ ಹೆಂಗಿದೆ?
ಇದು ಎಪ್ಪತ್ತೈದು ಹೇಳ್ತೀನಿ ಸರ್ ಇದು.
ಎಪ್ಪತ್ತೈದು. ಸ್ನೇಹಿತರೆ, ಹಾಲಿಂದ ಯಾಕೆ ಕೇಳಿಲ್ಲ ಅಂತ ಹೇಳಿದ್ರೆ, ಅದು ಅವ್ರು ತಂದಿರತಕ್ಕಂಥದ್ದು, ಅವ್ರದ್ದು ಹಸು ಆಗಿದ್ರೆ ನಾವು ಗ್ಯಾರಂಟಿಯಾಗಿ ಕೇಳಿ ಪಡ್ಕೋಬೋದು. ಹಾಗಾಗಿ ನಾನು ಮತ್ತೆ ಹಾಲಿನ ವಿಚಾರ ಕೇಳೋದಿಲ್ಲ. ಬಟ್ ಹಸು ಹೇಗಿದೆ, ಹೆಲ್ತಿ ಹೇಗಿದೆ, ಏನು ಎಂತು ರೇಟ್ ಎಷ್ಟಾಗ್ಬೋದು ಎಲ್ಲ ವಿಚಾರಿಸ್ತೀನಿ. ನೀವು ಕೂಡ ಬಂದಾಗ ದಯವಿಟ್ಟು ಹಾಗೆ ವಿಚಾರಿಸ್ಕೊಂಡು ನೋಡಿಕೊಂಡು ದಯವಿಟ್ಟು ಹಿಂಗೆ ತೊಟ್ಟು ಗಿಟ್ಟು ಕಾ ಮೇವು ಗೀವು ಎಲ್ಲ ನೋಡಿಕೊಂಡು ಖರೀದಿ ಮಾಡುವಲ್ಲಿ ಯಶಸ್ವಿ ಆಗಿ ಅಂತ ಕೇಳ್ಕೊತೀನಿ. ಫೇಲ್ಯೂರ್ ಆಗ್ಬಿಡಿ, ಯಶಸ್ವಿ ಆಗಿ ಅಂತ ಖರೀದಿ ಮಾಡೋದ್ರ ವಿಚಾರದಲ್ಲಿ. ಸಾಧ್ಯ ಏನು ರಿಜಾನ್?
ಹ್ಞೂ ಸರ್, ಎಲ್ಲ
ಫುಲ್ ಸಾರಿ ಇದೆ.
ಹ್ಞೂ ಹ್ಞೂ
ನೋಡಿ ಸರ್.
ಈ ಮೊದಲು ಅಥವಾ ಎರಡನೇ ಸೂಲು ಮೂರನೇ ಸೂಲು ಹಾಲಿಂದ ಹೆಂಗಿರ್ಬೋದು? ರೈತ ಏನಾದ್ರು ಹೇಳಿರೋದು ಮಾಹಿತಿ ಐತಾ?
ಸರ್ ಇದಕ್ಕೆ ಅದು ಹನ್ನೆರಡು ಹದಿಮೂರು ಮಟ್ಟ ಕರ್ದಿನಂದ್ರೆ ಸರ್ ಅಷ್ಟು ಬರಲ್ಲ ಸರ್, ಎಂಟರಿಂದ ಹತ್ತು ಲೀಟ್ರ್ ಬರುವ ಸರ್.
ಹ್ಞೂ, ಪರವಾಗಿಲ್ಲ. ನೀನು ಹೇಳಿದೆ ಅಲ್ಲ, ನಿಮ್ಮ ಬಾಯಿ ಕೇಳೋಕ್ಕೆ ಸ್ವಲ್ಪ ಹಂಗೆ ಹೇಳಿದ್ರೆ ಅಡ್ಡಿ ಇಲ್ಲ. ಎಂಟು ಹತ್ತು ಕರಿಯೋದ್ರಿಗೆ ಅಡ್ಡಿ ಇಲ್ಲ ಅಂತ. ಹಾಂ ಹಾಂ ರೇಟ್ ಏನು ಹೇಳ್ತಾ ಇದ್ದಾರೆ ನಿಮ್ಮ ಅಣ್ಣ?
ಇದಕ್ಕೆ ತೊಂಬತ್ತೆಂಟು ಹೇಳ್ತೀವಿ ಸರ್.
ತೊಂಬತ್ತೆಂಟು. ಹತ್ರ ಬಂದರೆ ಎಷ್ಟಕ್ಕೆ ಆಗ್ಬೋದಾದರೆ?
ಬರಲಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹ್ಞೂ ಹ್ಞೂ ಒಂದು ಅರವತ್ತೈದು ಎಪ್ಪತ್ತು ಕೇಳೋರು ಜಾಸ್ತಿ ಇರ್ತಾರೆ.
ಇಲ್ಲ ಸರ್, ಎಪ್ಪತ್ತಕ್ಕೆ ನಮಗೂ ರೈತರು ಕೊಟ್ಟಿಲ್ಲ ಸರ್.
ಹಾಂ <laughs> ಹ್ಞೂ ಹ್ಞೂ ಸ್ನೇಹಿತರೆ, ಐದೂವರೆ ಅಡಿ ಎತ್ತರ ಇರತಕ್ಕಂಥ, ಎಂಟು ಅಡಿ ಉದ್ದ ಇರ್ತಕ್ಕಂಥ ಹಸು ಇದು.
ಒಂದು ಎಂಬತ್ತೈದು ಆದ್ರೆ ಕೊಡ್ತೀವಿ ಸರ್. ಹೇ
ನೋಡಿದೆ ಎಚ್ ಎಫ್. ಆಹಾ ಹಾ, ಮೈಕೈ ಮುರಿ ರೀ, ಮೈಕೈ ಮುರಿಬೇಕಾದ್ರೆ ಚೆನ್ನಾಗಿ.
ಅಭಿ ದೋ ದಿನ ಸಾಮಾನ್ಯ
ದೂರದಿಂದ ಬಂದಿರತಕ್ಕಂಥ ತಳಿಗಳು ಇವೆಲ್ಲ. ಬಾಯ್ ಇಮ್ರಾನ್, ಏನಿದು ಸೂಲೇನು ಹಲ್ಲೇನು ಹಿಂಗೆ ಬಿಟ್ಟರೆ ಹೋಗ್ತಿದೆ ಅದು.
ಆರಲ್ಲ ಸರ್ ಇನ್ನು ಇನ್ನು ಆರಲ್ಲಿ ಇದೆ ಸರ್ ಇದು.
ಹ್ಞೂ ಹ್ಞೂ ಆರಲ್ಲು ಆರಲ್ಲಿಂದು ಹೆವಿ ಇರೋಂಥದ್ದು. ಲೋಡ ಗಬ್ಬನ ತಡ್ರಿ ನಿಂತ.
ಹ್ಞೂ ಸರ್, ಗಬ್ಬ
ಹ್ಞೂ ಸುಸ್ತಾಗಿದೆ ಅಂತ.
ಗಾಡಿ ಕಾಲು ಸಾಕಾಗಿದೆ ಸರ್.
ಏನಿದೆ ರೇಟ್ ಏನು ಹೇಳ್ತಾ ಇದ್ದಾರೆ?
ಸರಿ, ಎಪ್ಪತ್ತೈದು ಹೇಳ್ತೀನಿ ಸರ್ ಇದು.
ಸೆವೆಂಟಿ ಫೈವ್ ತೌಸಂಡ್ ಹೇಳಿದ್ದಾರೆ ಆರಲ್ಲಿಂದು.
ಹ್ಞೂ ಸರ್, ಆರಲ್ಲಿ ಸರ್.
ಎರಡ ಮೂರನೇದಪ್ಪ?
ಫಸ್ಟ್ನೇ ಎಲ್ಲ ಎರಡನೇ ಕರ ಸರ್ ಇದು.
ಎರಡನೇದು ಎರಡನೇದು. ಹ್ಞೂ ಓಕೆ ಓಕೆ. ಲೊಕೇಶನು ಹೇಳಿದ್ದೀನಲ್ಲ, ಇನ್ನೊಂದು ಅಡ್ರೆಸ್ ನೀವೇನಾದ್ರು ಹೇಳೋದೈತೇನಪ್ಪ?
ಏನಿಲ್ಲ ಸರ್, ಇದೇ ಲೊಕೇಶನ್.
ಅಡ್ರೆಸ್ ಇದೆ ಅಲ್ಲ, ತ್ಯಾವಣಿಗೆ ಚಾನಲ್ ಕುದುರೆಹಾಳ್ ಫ್ಯಾಮಿಲಿ, ಸುರಭಿ ಹೋಟ್ಲು ಪಕ್ಕ.
ಹಾಂ ಸರ್, ಸರಿ. ಹ್ಞೂ ಸರ್.
ನೀವು ಬಂದು ವಿಚಾರಿಸ್ಕೋಬೋದು. ಇಲ್ಲಿ ಹಸುಗಳು ಏನಿದೆ, ಬಾಸ್ ಹಸುಗಳಿಗೆ ಬಾಸ್ ಇಲ್ಲಿ ನಿಂತಿದ್ದಾರಲ್ಲ ಅವರೇ ಫೇಮಸ್ ಕುದುರೆಹಾಳ್ ಚಮನ್ ಸಾಬ್. ರಾಣೆಬೆನ್ನೂರು ಹಾವೇರಿ ಕಡೆ ತುಂಬ ಫೇಮಸ್ಸು. ಆದರೆ ಇದು ದಾವಣಗೆರೆ ಜಿಲ್ಲೆಯಲ್ಲಿ ಸಿಗ್ತಾ ಇರೋಂಥ ಹಸುಗಳ ಮಾಹಿತಿ ಇದು. ನಮ್ಮ ತ್ಯಾವಣಿಗೆ ಚನ್ನಗಿರಿ ತಾಲೂಕು, ದಾವಣಗೆರೆಯಿಂದ ಒಂದು ಇಪ್ಪತ್ತಾರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಚನ್ನಗಿರಿಯಿಂದ ಮೂವತ್ತು ಕಿಲೋಮೀಟ್ರ್ ಇದೆ. ಮಿಡ್ಲಿರ್ತಕ್ಕಂಥ ವಿಲೇಜ್, ಒಳ್ಳೆ ರೋಡ್ ಇದೆ, ಟಾಪ್ ಆನ್ ರೋಡು. ನೀವು ಬರ್ಬೋದು, ಬಂದು ಹಸು ಖರೀದಿ ಏನಾದ್ರು ಇದ್ದರೆ ಪರಿಶೀಲಿಸ್ಕೊಳ್ಬೋದು, ನೇರ ಭೇಟಿ ಮಾಡ್ಬೋದು. ಇವೆಲ್ಲ ಹಸುಗಳು ಸೇಲಿಗೆ ರೆಡಿಯಾಗಿ ನಿಂತಿದೆ. ನ್ಯೂ ಬ್ಯಾಚ್ ಅಂತ ಹೇಳಿದ್ದಾರೆ. ನೀವು ಏನೇ ಇರಲಿ ಬೆಲೆ ವಿಚಾರದ ಅದ್ರ ಬಗ್ಗೆ ಗಾಬರಿ ಆಗೋದು ಬೇಡ. ಏನಾರ ಇದ್ದಾಗ ಇಷ್ಟು ಬೇಕಾಗುತ್ತೆ, ಹೀಗೆ ಇಲ್ಲ ಅಂಥೇಳಿ ಖಡಾಖಂಡಿತವಾಗಿ ಮಾತಾಡ್ಕೊಂಡು ಏರಿಳಿತ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ತುಂಬ ಅವರು ಎಷ್ಟೇ ವ್ಯಾಲ್ಯೂ ಕಟ್ಟಲಿ ಬೆಲೆ, ರೈತರಿಗೆ ಅನುಕೂಲವಾಗುವಂಥ ಬೆಲೆ ಸಿಗುತ್ತೆ ಅನ್ನೋದು ಭರವಸೆ ಏನಂತಂದರೆ ಖಂಡಿತ ನೋಡ್ಕೊಂಡು ಖರೀದಿ ಮಾಡ್ಕೊಳ್ಳಿಕ್ಕೆ ಏನು ಅನುಕೂಲ ಇದೆ. ಮಹಲ್ ಕ್ರಾಸ್.